ಒಂದೇ ಒಂದು ಆಲಾ ಬಾಟ್ಲನ್ನು ತಂದಿಟ್ಕೊಂಡ್ರೆ ಅದರಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತೇಳಿ ಕೇಳ್ತೀರಾ? ಹೌದು, ನಿಮಗೆ ಆಶ್ಚರ್ಯ ಆಗತ್ತೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಶ್ರೀಮತಿಯರೆಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೆಯ ಟಿಪ್, ಸಾಮಾನ್ಯವಾಗಿ ಈ ಕುಕ್ಕರ್ನ ಹ್ಯಾಂಡಲ್ ಅನ್ನೋದು ಲೂಸ್ ಆಗ್ತಾ ಇರುತ್ತೆ. ಕೆಲವೊಮ್ಮೆ ನೋಡ್ಕೊಂಡಿಲ್ಲ ಅಂತಂದರೆ ಇದು ಬೇಗನೆ ಹಾಳಾಗುತ್ತೆ. ಅದಷ್ಟೇ ಅಲ್ಲ ನೋಡಿ, ಟೈಟ್ ಮಾಡಿದ್ರು ಕೂಡ ಮತ್ತೆ ಮತ್ತೆ ಲೂಸ್ ಆಗ್ತಿದೆ ಅಂತಂದರೆ ಈ ರೀತಿ ಕುಕ್ಕರ್ ಹ್ಯಾಂಡಲ್ ಹತ್ರ ಸ್ಕ್ರೂ ಇರುತ್ತಲ್ಲ, ಆ ಸ್ಕ್ರೂನ ಬಿಚ್ಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ಹತ್ತಿಯನ್ನು ತಗೋಬೇಕಾಗತ್ತೆ. ಈ ರೀತಿ ಚೂರೇ ಚೂರು ಹತ್ತಿಯನ್ನು ತೆಳುವಾಗಿ ತಗೊಂಡು ಸ್ಕ್ರೂ ಹತ್ರ ಈ ಥರ ಇಟ್ಬಿಟ್ಟು ಸುತ್ತಬೇಕಾಗತ್ತೆ. ಜಾಸ್ತಿ ಬೇಡ, ಚೂರೇ ಚೂರು ಈ ರೀತಿ ಸುತ್ತಕೊಂಡ್ರೆ ಸಾಕು. ನಂತರ ಸ್ಕ್ರೂನ ಈ ರೀತಿ ಕುಕ್ಕರ್ನ ಹ್ಯಾಂಡಲ್ ಹತ್ರ ಇಟ್ಟು ಟೈಟ್ ಮಾಡಿ ತುಂಬಾ ಬಿಗಿಯಾಗಿ ಕುತ್ಕೊಳ್ಳುತ್ತೆ. ನಿಮ್ಗೇನಾದ್ರು ಟೈಟ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ಸ್ವಲ್ಪ ಹತ್ತಿನ ಏನು ಸುತ್ತಿರ್ತೀರ ನೋಡಿ, ಅದನ್ನು ತೆಗೆದುಬಿಟ್ಟು ಎಷ್ಟು ಬೇಕೋ ಅಷ್ಟೇ ಹತ್ತಿಯನ್ನು ಇಟ್ಟು ಟೈಟ್ ಮಾಡಿ ನೋಡಿ, ಮತ್ತೆ ಇದು ಲೂಸ್ ಆಗೋದೇ ಇಲ್ಲ. ತುಂಬಾ ಚೆನ್ನಾಗಿ ಕುಕ್ಕರ್ನ ಹ್ಯಾಂಡಲ್ ಅನ್ನೋದು ನೋಡಿ ಟೈಟಾಗಿ ಕುತ್ಕೊಳ್ಳುತ್ತೆ. ಮುಂದಿನ ಟಿಪ್, ನಾವೆಲ್ಲಾದರೂ ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ. ಕೆಲವರು ಸಾಮಾನ್ಯವಾಗಿ ಈ ದುಪ್ಪಟವನ್ನು ಮುಂದೆಯಿಂದ ಹಿಂಭಾಗಕ್ಕೆ ಅಥವಾ ಸೈಡಲ್ಲಿ ಒಂದು ಪಿನ್ ಮಾಡಿ ಈ ಥರ ಹಾಕ್ಕೊಳ್ತಾರೆ. ನೋಡಿ, ಈ ಥರ ದುಪ್ಪಟನ ಪಿನ್ ಮಾಡಿದರೆ ತುಂಬಾ ಒಂದು ರೀತಿ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ದುಪ್ಪಟನ ನರಿಗೆ ಹಿಡ್ಕೊಂಡು ನಂತರ ಈ ರೀತಿ ಕೆಳಭಾಗದಲ್ಲಿ ಆ ಕಡೆ ಈ ಕಡೆ ಬಾರ್ಡರ್ ಇರುತ್ತಲ್ಲ, ಆ ಬಾರ್ಡರ್ ಅನ್ನೋದು ಮಧ್ಯಭಾಗಕ್ಕೆ ಬರೋ ಥರ ಈ ಥರ ಮಡ್ಚ್ಕೋಬೇಕಾಗತ್ತೆ. ಆ ಕಡೆ ಈ ಕಡೆಯಿಂದ ನರಿಗೆ ಹಿಡ್ಕೊಂಡು ಮಧ್ಯಭಾಗಕ್ಕೆ ತಂದು ಈ ರೀತಿ ಇಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ ತುದಿ ಭಾಗಕ್ಕೆ. ಈ ರೀತಿ ಪಿನ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ಟ್ರೇಟಾಗಿ ಈ ರೀತಿ ಮಡ್ಚ್ಕೊಂಡ್ರೆ ಇದೇ ಥರ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ನೋಡಿ. ಈ ಥರ ಪಿನ್ ಮಾಡ್ಕೊಳ್ಳೋದ್ರಿಂದ ಒಂದು ರೀತಿ ಡಿಫ್ರೆಂಟಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ನೋಡೋದಕ್ಕೂ ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ. ಕೆಳಭಾಗದಲ್ಲಿ ಆ ಕಡೆ ಈ ಕಡೆ ಪಿನ್ನನ್ನು ಹಾಕಿ ತುಂಬ ಚೆನ್ನಾಗಿ ದುಪ್ಪಟ ಅನ್ನೋದು ಕುತ್ಕೊಳ್ಳುತ್ತೆ. ಯಾವಾಗಲೂ ಚೂಡಿದಾರನ ಹಾಕೊಳ್ಳೋರಿಗೆ, ದುಪ್ಪಟನ ಹಾಕೊಳ್ಳೋರಿಗೆ ಈ ರೀತಿ ದುಪ್ಪಟವನ್ನು ಹಾಕೊಳ್ಳೋದು ಒಂದು ರೀತಿಯ ಡಿಫ್ರೆಂಟ್ ಲುಕ್ಕನ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಈ ಟಿಪ್ ಇಷ್ಟ ಆಯ್ತಾ? ಹಾಗಿದ್ರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಇದು ಒಂದು ಒಳ್ಳೆಯ Kitchen tip. ಸಾಮಾನ್ಯವಾಗಿ ಶುಂಠಿನ ತಂದಿಟ್ಕೊಳ್ತಾ ಇರ್ತೀವಿ. ಈ ಶುಂಠಿನ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಬೇಗನೆ ಹಾಳಾಗ್ಬಿಡುತ್ತೆ, ಒಂದೊಳ್ಳೆ ಫ್ರಾಗ್ರೆನ್ಸ್ ಅನ್ನೋದಿರೋದಿಲ್ಲ, ಅಂದರೆ ಇದು ಸ್ಟ್ರಾಂಗ್ ಎಲ್ಲ ಕಡಿಮೆ ಆಗಿಬಿಡುತ್ತೆ ಅಂತ ಅನ್ನೋರು ಈ ರೀತಿ ಶುಂಠಿನ ತಂದಾಗ ಕ್ಲೀನಾಗಿ ನೀರಿನಲ್ಲಿ ತೊಳ್ಕೊಬೇಕಾಗತ್ತೆ. ಶುಂಠಿನ ನೀಟಾಗಿ ಒಂಚೂರು ಮಣ್ಣು ಎಲ್ಲ ಹೋಗೋ ಥರ, ಮಣ್ಣು ಎಲ್ಲ ಇರುತ್ತಲ್ವ, ಹೋಗೋ ಥರ ಕ್ಲೀನಾಗಿ ನೀರಿನಲ್ಲಿ ತೊಳ್ಕೊಬೇಕು. ಈ ರೀತಿ ಶುಂಠಿನ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ನೋಡಿ. ಈ ರೀತಿ ತೊಳ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಒಂದು ಗಾಜಿನ ಬಾಟಲಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಇದರ ಒಳಗಡೆ ನಾನು ಇವಾಗ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ತೊಳೆದಿರೋಂಥ ಶುಂಠಿನ ನೀರಿನ ಒಳಗಡೆ, ಅದು ಗಾಜಿನ ಬಾಟಲ್ನ ನೀರಿನ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಬಿಟ್ಟು ನಂತರ ಈ ರೀತಿ ನಾವು ಶುಂಠಿಯನ್ನು ಫ್ರಿಜ್ನಲ್ಲಿ ಇಡೋದ್ರಿಂದ ತುಂಬ ತುಂಬ ದಿನಗಳ ಕಾಲ ಶುಂಠಿ ಫ್ರೆಶ್ ಆಗಿರುತ್ತೆ, ತಾಜಾತನದಿಂದ ಕೂಡಿರುತ್ತದೆ. ಮುಂದಿನ ಟಿಪ್, ಮನೆ ನೆಲ ಹೊರಿಸ್ತಾನೆ ಇರ್ತೀವಿ, ಆದರೆ ಈ ಮೂಲೆಗಳಲ್ಲಿ ಈ ರೀತಿ ಕಲೆಗಳಾಗಿದೆ. ಟೈಲ್ಸ್ ಎಲ್ಲ ಅಂತೂ ತುಂಬಾ ಕರೆ ಕಟ್ಬಿಟ್ಟಿದೆ. ಬಿಳಿ ಟೈಲ್ಸ್ ಇತ್ತು ಅಂತಂದರೆ ಕಲೆ ಕೊಳೆ ಆದರೆ ಹಾಗಾಗೆ ಕಾಣುತ್ತೆ, ಒಂಚೂರು ಕಾಂತಿಯುತವಾಗಿಲ್ಲ ಅಂತಂದಾಗ ಈ ವಿಧಾನದಲ್ಲಿ ಮನೆ ನೆಲವನ್ನು ಒರೆಸಿ ನೋಡಿ, ನಿಮಗೆ ಆಶ್ಚರ್ಯ ಆಗಬೇಕು. ಆ ರೀತಿ ಕೊಳೆ ಕಲೆ ಎಲ್ಲ ಕೂಡ ಹೋಗುತ್ತೆ. ಹೇಗೆ ಅಂತಂದರೆ ನೋಡಿ, ಮನೆ ನೆಲ ಒರೆಸೋದಕ್ಕೆ ಒಂದು ಬಕೆಟ್ನಲ್ಲಿ ನಾನು ನೀರನ್ನು ತಗೊಂಡಿದ್ದೀನಿ. ಈ ನೀರಿಗೆ ಮುಖ್ಯವಾಗಿ ನಾನು ಆಗಲೇ ಹೇಳಿದ್ನಲ್ಲ, ಈ ಆಲ ಅನ್ನೋದು ರಿನ್ ಕಂಪ್ನಿಯವರ ಆಲನ ತೊಗೊಂಡಿದ್ದೀನಿ. 44 ರೂಪಾಯಿ ಇದರ ಬೆಲೆ. ಇದು ಸಾಕಷ್ಟು ಕೆಲಸಗಳಿಗೆ ಉಪಯೋಗಕ್ಕೆ ಬರುತ್ತೆ. ಈಗಾಗಲೇ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಆಲಾನ ಬಳಸಿ ಯಾವ ಥರ ಉಪಯೋಗಗಳನ್ನು ಪಡೆದುಕೊಳ್ಬಹುದು ಅಂತೇಳಿ ಸಾಕಷ್ಟು ಟಿಪ್ಸ್ಗಳನ್ನು ಈಗಾಗಲೇ ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು I card ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ಈಗ ನಾನು ಬಕೆಟ್ನಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಆ ನೀರಿನ ಜೊತೆಗೆ ಒಂದು ಮುಚ್ಚಳ ಆಗುವಷ್ಟು ಆಲ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಆಲ ಹಾಕೋದ್ರಿಂದ ನೆಲದಲ್ಲಿರುವಂಥ ಕೊಳೆ ಕಲೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಅದರ ಜೊತೆಗೆ ಕಂಫರ್ಟ್ ಲಿಕ್ವಿಡನ್ನು ಹಾಕಿದ್ದೀನಿ. ಕಂಫರ್ಟ್ ಲಿಕ್ವಿಡನ್ನು ಹಾಕೋದ್ರಿಂದ ಮನೆ ಘಮಘಮಿಸುತ್ತದೆ, ಘಮ ಘಮ ಅಂತ ಅಂತಿರುತ್ತೆ. ಇವಾಗ ಈ ನೀರನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಮಾಪನ್ನು ಈ ನೀರಿನಲ್ಲಿ ಅದ್ದಿ ಚೆನ್ನಾಗಿ ಇದನ್ನು ಹಿಂಡ್ಕೊಂಡು ನೋಡಿ, ಇವಾಗ ಈ ಕಲೆ ಕೊಳೆ ಏನಿರುತ್ತೆ ಅಲ್ಲಿ ಒರೆಸ್ತಾ ಬಂದರೆ ಎಷ್ಟು ಚೆನ್ನಾಗಿ ಆ ಕಲೆ ಕೊಳೆ ಅನ್ನೋದು ನೋಡಿ ಹೋಗೇ ಬಿಡುತ್ತೆ. ಒಂದೆರಡು ಬಾರಿ ಈ ರೀತಿ ಉಜ್ಜಿ ಒರೆಸಿದ್ರೆ ಸಾಕು, ತುಂಬ ಚೆನ್ನಾಗಿ ಅದೆಷ್ಟೇ ಈಗ ಬಿಳಿ ಟೈಲ್ಸ್ ಅಂತಂದರೆ ಕೊಳೆ ಎಲ್ಲ ಆಗಿದ್ರೆ ಆಗಾಗ್ಗೆ ಕಾಣಿಸ್ತಾ ಇರುತ್ತೆ. ಟೈಲ್ಸ್ನಲ್ಲೆಲ್ಲ ಒಂದು ರೀತಿ ಹೊಳಪೇ ಇಲ್ಲ, ಗ್ರಾನೈಟ್ನೆಲ್ಲ ಆದರೂ ಕೂಡ ಅಷ್ಟೇ ತುಂಬ ಕೊಳಕಾಗಿ ಕಾಣ್ತಿದೆ. ಅಂದರೆ ಈ ರೀತಿ ಮನೆ ಒರೆಸೋಂಥ ನೀರಿಗೆ ಆಲ ಮತ್ತು ಕಂಫರ್ಟ್ ಲಿಕ್ವಿಡನ್ನು ಹಾಕಿ ಒರೆಸಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬರ್ತಿದೆ. ಮತ್ತು ನೀರು ಕೂಡ ಅಷ್ಟೇ ಎಷ್ಟು ಕೊಳೆಯಿಂದ ಇರುತ್ತೆ ಅಂದರೆ, ನೆಲದಲ್ಲಿ ಕೆಲವು ನೆಲಗಳೆಲ್ಲ ತುಂಬ ಡಾರ್ಕ್ ಕಲರ್ ಹಾಕ್ಸ್ಕೊಂಡಿರ್ತಾರೆ, ಕೊಳೆ ಇದ್ದರೂ ಕೂಡ ಗೊತ್ತಾಗಲ್ಲ. ಈಗ ನಮ್ಮ ನೆಲದಲ್ಲೂ ಅಷ್ಟೇ ಕೊಳೆ ಇದ್ದರೂ ಕೂಡ ಅಷ್ಟು ಗೊತ್ತಾಗೋದೇ ಇಲ್ಲ. ಆ ರೀತಿ ಇದ್ದಾಗ ನೀವು ಮನೆ ನೆಲ ಒರೆಸಿದಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟೊಂದು ಕೊಳೆ ಅನ್ನೋದು ನೀರಿನಲ್ಲಿ ಬರುತ್ತೆ. ನೋಡಿ, ನಾನಿಲ್ಲಿ ಒರೆಸಿದ್ದೀನಲ್ವ, ಜಾಲಿಸ್ತಾ ಇದ್ದೀನಿ ನೀರಿನಲ್ಲಿ, ಎಷ್ಟೊಂದು ಕೊಳೆ ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಮತ್ತು ಇದು ಒರೆಸ್ತಾ ಒರೆಸ್ತಾ ನಿಮಗೆ ವ್ಯತ್ಯಾಸ ಅನ್ನೋದು ಒಂದು ಸತಿ ಮನೆ ಒರೆಸಿದ ಕೂಡಲೇ ನಿಮಗೆ ಗೊತ್ತಾಗುತ್ತೆ, ನೆಲ ಎಲ್ಲ ಯಾವ ಥರ ಶೈನ್ ಬರುತ್ತೆ, ಎಷ್ಟು ಪಳಪಳ ಅಂತ ಹೇಳಿ ಕಾಣಿಸ್ತಾ ಇರುತ್ತೆ, ಹೊಳಿತಾ ಇರುತ್ತೆ ನೆಲ ಎಲ್ಲ ಅಂಥೇಳಿ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಆಲನ ಹಾಕಿ ಮನೆಯ ನೆಲವನ್ನು ಒರೆಸೋದ್ರಿಂದ. ನೋಡಿ, ಇವಾಗ ಇಲ್ಲಿ ಒರೆಸ್ತಾ ಇದ್ದೀನಿ, ಇಲ್ಲೂ ಕೂಡ ಅಷ್ಟೊಂದು ಕಲೆ ಅನ್ನೋದಿತ್ತು. ಮಾಪಲ್ಲೇ ಕ್ಲೀನಾಗಿ ಉಜ್ಜಿ ಒರೆಸ್ದೆ ಎಷ್ಟು ಚೆನ್ನಾಗಿ ಕಲೆ ಕೊಳೆ ಎಲ್ಲ ಬಂದಿದೆ ಅಂತ ನೀವೇ ನೋಡ್ಬೋದು. ಎಷ್ಟೊಂದು ಕೊಳೆಯಾಗಿದೆ ನೀರು ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಅಪ್ಪ, ಇಷ್ಟೊಂದು ಕೊಳೆ ಇತ್ತ ನಮ್ಮನೆ ನೆಲದಲ್ಲಿ ಅನ್ಬೇಕು, ಅಷ್ಟು ಚೆನ್ನಾಗಿ ಕೊಳೆ ಅನ್ನೋದನ್ನು ತೆಗೆಯುತ್ತೆ ಆಲಾನ ಹಾಕೋದ್ರಿಂದ. ಇವಾಗ ನಾನು ಕ್ಲೀನಾಗಿರೋ ನೀರನ್ನು ತೊಗೊಂಡಿದ್ದೀನಿ. ನೀರಿಗೆ ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಮನೆ ನೆಲ ಒರೆಸೋವಾಗ ಸಾಮಾನ್ಯವಾಗಿ ಸಾಕಷ್ಟು ಜನ ಹೇಳ್ತಾರೆ ಕಲ್ಲುಪ್ಪನ್ನು ಹಾಕಿ ಒರೆಸಿ ಅಂತ ಹೇಳಿ. ಇದನ್ನು ಹಾಕಿ ಒರೆಸೋದ್ರಿಂದ ತುಂಬಾ ಚೆನ್ನಾಗಿ ಮನೆ ನೆಲ ಅನ್ನೋದೆಲ್ಲ ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಕಲ್ಲುಪ್ಪು ಅನ್ನೋದು ಮನೆಯಲ್ಲಿರುವಂಥ ನೆಗೆಟಿವಿಟೀಸ್ನೆಲ್ಲ ರಿಮೂವ್ ಮಾಡುತ್ತೆ. ಅಂದರೆ ನಕಾರಾತ್ಮಕತೆಯನ್ನು ತೆಗೆದು ಸಕಾರಾತ್ಮಕತೆಯನ್ನು ತುಂಬುತ್ತದೆ ಮನೆಗೆ. ತುಂಬಾ ಚೆನ್ನಾಗಿ ನೆಲ ಅನ್ನೋದು ಕೂಡ ಕ್ಲೀನ್ ಆಗುತ್ತೆ. ನಾನೀಗ ಕಲ್ಲುಪ್ಪನ್ನು ಹಾಕಿ ಮನೆ ನೆಲವನ್ನು ಎರಡನೇ ಬಾರಿ ಒರೆಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನೆಲ ಅನ್ನೋದೆಲ್ಲ ಕ್ಲೀನ್ ಆಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಈ ಒಂದು ಕ್ಲೀನಿಂಗ್ ಟಿಪ್ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ನೀಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ತಪ್ಪದೆ ಶೇರನ್ನು ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ನೆಲ ಎಲ್ಲ ಕ್ಲೀನ್ ಆಗಿದೆ. ಈಗ ಮಾಪನ್ನು ಜಾಲಿಸ್ತಾ ಇದ್ದೀನಿ. ಮನೆ ನೆಲ ಒರೆಸಿದ ನಂತರ ಮಾಪನ್ನು ಕ್ಲೀನ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಮಾಪನ್ನು ನೋಡಿ ನೀರಿನಲ್ಲಿ ಜಾಲ್ಸಿ ಹಾಕಿದರೆ ಸಾಲೋದಿಲ್ಲ. ಈ ರೀತಿ ಕ್ಲೀನಾಗಿರೋಂಥ ನೀರನ್ನು ತಗೊಂಡು ಆ ನೀರಿಗೆ ಸ್ವಲ್ಪ ನಾನು ಡಿಟರ್ಜೆಂಟ್ ಸರ್ಫ್ ಎಕ್ಸೆಲ್ ಲಿಕ್ವಿಡನ್ನು ಹಾಕಿದ್ದೀನಿ. ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಇಲ್ಲ ಅಂತಂದರೆ ನೀವು ನಿರ್ಮಾ ಪುಡಿ ಆದರೂ ಹಾಕೋಬೋದು. ಹಾಕ್ಬಿಟ್ಟು ನೋಡಿ ಈ ರೀತಿ ಮಾಪನ್ನು ಚೆನ್ನಾಗಿ ಆ ನೀರಿನಲ್ಲಿ ಈ ರೀತಿ ಜಾಲಿಸ್ಬೇಕಾಗತ್ತೆ. ಈ ರೀತಿ ಜಾಲಿಸಿದ ನಂತರ ಆ ನೀರನ್ನು ಚೆಲ್ಲಿ ಮತ್ತೆ ಕ್ಲೀನಾಗಿರೋಂಥ ನೀರನ್ನು ತಗೋಬೇಕಾಗತ್ತೆ. ಆ ಕ್ಲೀನಾಗಿರೋ ನೀರಿನಲ್ಲಿ ಮಾಪನ್ನು ಜಾಲಿಸ್ಬೇಕಾಗತ್ತೆ. ನೋಡಿ ಎಷ್ಟೊಂದು ಕೊಳೆಯನ್ನು ತೆಗೆದಿದೆ. ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಮಾಪಲ್ಲಿರುವಂಥ ಕೊಳೆನೆಲ್ಲ ತೆಗೆದ್ಬಿಟ್ಟಿದೆ. ಇವಾಗ ಎರಡನೇ ಬಾರಿ ಕ್ಲೀನಾಗಿರೋಂಥ ನೀರಿನಲ್ಲಿ ಕ್ಲೀನಾಗಿ ಜಾಲಿಸ್ಬಿಟ್ಟು ಹಿಂಡಿ ಇದನ್ನು ಬಿಸಿಲಲ್ಲಿ ನಾವು ಒಣಗಿಸ್ಬೇಕಾಗತ್ತೆ. ಆವಾಗ ಇದರಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ನಾಶ ಆಗುತ್ತೆ. ಮನೆ ನೆಲ ಒರೆಸೋವಂಥ ಈ ಒಂದು ಮಾಪ್ ಕೂಡ ತುಂಬಾ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ. ಮುಂದಿನ ಟಿಪ್, ಈ ಟಿಪ್ ಎಲ್ಲ ಶ್ರೀಮತಿಯರಿಗೂ ಎಲ್ಲ ಹೆಣ್ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಒಂದೇ ಒಂದು ಬಳೆಯಿಂದ ಇಷ್ಟೆಲ್ಲ ಸಾಧ್ಯನಾ ಅಂತ ಅನಿಸುತ್ತೆ. ನಾನಿಲ್ಲಿ ಒಂದು ಹಳೇದಾಗಿರುವಂಥ ಮೆಟಲ್ ಬಳೆಯನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕತ್ರಿನ ತೊಗೊಂಡು ಈ ರೀತಿ ಒಂದು ಕಡೆ ನೋಡಿ ಗಟ್ಟಿಯಾಗಿ ಕತ್ರಿನ ಪ್ರೆಸ್ ಮಾಡಿ ಬಳೆನ ಒಂದು ಕಡೆ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ನೋಡಿ ಈಗ ಬಳೆನ ಈ ರೀತಿ ಇಟ್ಕೊಂಡು, ಮೆಟಲ್ ಬಳೆ ಅಲ್ವಾ, ಸ್ವಲ್ಪ ಶಾರ್ಪಾಗೇ ಇರುತ್ತೆ ಕಟ್ ಮಾಡಿದ ಮೇಲೆ. ನಾನಿಲ್ಲಿ ರೋಸಾ ಹೂವನ್ನು ತೊಗೊಂಡು ಈ ರೀತಿ ಪೋಣಿಸ್ತಾ ಇದ್ದೀನಿ. ನೀವು ಬೇಕಂತಂದರೆ ಶಾವಂತಿಗೆ ಹೂವನ್ನಾದರೂ ಪೋಣಿಸ್ಕೋಬೋದು. ನಿಮ್ಗೆ ಯಾವ ಹೂವು ಇಷ್ಟ ಆಗುತ್ತೆ ನೋಡಿ ಆ ಹೂವನ್ನು ಈ ರೀತಿ ಒಂದು ಕಡೆಯಿಂದ ಪೋಣಿಸ್ಕೋಬೇಕಾಗತ್ತೆ. ನಾನು ಬಳೆನ ಹಿಡ್ಕೊಂಡು ಈ ರೀತಿ ರೋಸಾ ಹೂವನ್ನು ಪೋಣಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಪೋಣಿಸಿದಾಗಿದೆ. ಇದನ್ನು ಏನಕ್ಕೆ ಬಳಸೋದು ಅಂತ ಅಂತೀರಾ ನೋಡಿ, ತುಂಬಾ ಖುಷಿಯಾಗುತ್ತೆ. ಕೆಲವು ಹೆಣ್ಮಕ್ಳು ನಮಗೆ ಹೂವು ಕಟ್ಟಕ್ಕೆ ಬರಲ್ಲ ಅಂತ ಅಂತಾರೆ. ಆದರೆ ಹೂವು ಕಟ್ಟಕ್ಕೆ ಬರಲ್ಲ, ನಮಗೆ ಹೂವನ್ನು ಮುಡ್ಕೊಳ್ಳೋಕೆ ಇಷ್ಟ ಅಂತನ್ನೋರು ಪಟ ಪಟ ಅಂತ ಹೇಳಿ ನೀವು ಈ ರೀತಿ ಹೂಗಳಿಂದ ನಿಮ್ಮ ಹೇರ್ ಸ್ಟೈಲನ್ನು ಮಾಡ್ಕೋಬೋದು. ಹೌದು, ಕೂದಲನ್ನು ಗಂಟು ಹಾಕಿರ್ತೀರಾ, ಹೇರ್ ಬನ್ ಹಾಕಿರ್ತೀರಾ ಅಂತ ಅಂದಾಗ ಈ ರೀತಿ ನೋಡಿ ಹೂಗಳನ್ನು ಬಳೆಗಳಿಂದ ಪೋಣಿಸಿ ಈ ಥರ ಮುಡ್ಕೋಬಹುದು. ತುಂಬಾ ಚೆನ್ನಾಗಿ ಕೂಡ ಕಾಣುತ್ತೆ. ನಿಮಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.